ನಮಸ್ಕಾರ ವೀಕ್ಷಕರೇ, SCN ಟಿವಿಗೆ ಸ್ವಾಗತ. ಇದು ಸುದ್ದಿಗಳ ಲೋಕ.
ಮಣಿಯಾರ ಚಾರಿಟೇಬಲ್ ಟ್ರಸ್ಟ್ ಹಾಗೂ ವಿಜಯಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಸಂಯುಕ್ತ ಆಶ್ರಯದಲ್ಲಿ ಶನಿವಾರ ತಾಳಿಕೋಟಿ ಪಟ್ಟಣದಲ್ಲಿ ಬೃಹತ್ ಕಣ್ಣಿನ ಉಚಿತ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಶಿಬಿರಕ್ಕೆ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ, ಖ್ಯಾತ ಉದ್ಯಮಿ ಹಾಗೂ ಸಮಾಜ ಸೇವಕ ಅಯೂಬ ಮಣಿಯಾರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಳೆದ 12 ವರ್ಷಗಳಿಂದ ನನ್ನ ತಂದೆ ತಾಯಿಯ ಸ್ಮರಣಾರ್ಥವಾಗಿ ಇಂತಹ ಶಿಬಿರಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶವಿಲ್ಲ, ಕೇವಲ ಬಡವರ ಸೇವೆಯೇ ಧ್ಯೇಯ. ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದವರನ್ನು ಸಂಪೂರ್ಣ ಉಚಿತವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಮಾಡಿಸಿ ಪುನಃ ಸುರಕ್ಷಿತವಾಗಿ ಮನೆಗೆ ತಲುಪಿಸುವುದೇ ನಮ್ಮ ಜವಾಬ್ದಾರಿ ಎಂದು ಹೇಳಿದರು. ಅವರು ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ನೀಡುತ್ತಿರುವ ಸಹಕಾರವನ್ನು ವಿಶೇಷವಾಗಿ ಪ್ರಶಂಸಿಸಿದರು. ಇಂದಿನ ಶಿಬಿರದಲ್ಲಿ ಒಟ್ಟು 256 ಜನರ ನೇತ್ರ ತಪಾಸಣೆ ನಡೆಯಿತು. ಇವರಲ್ಲಿ 103 ಜನರನ್ನು ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಯಿತು. ತಪಾಸಣೆಯನ್ನು ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ತಜ್ಞ ವೈದ್ಯರು ನಡೆಸಿ, ಸ್ಥಳೀಯ ಲೋಟಸ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಆಸ್ಪತ್ರೆ ಸಿಬ್ಬಂದಿಗಳು ಸಹಾಯಕರಾಗಿ ಕಾರ್ಯನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜದ ಗಣ್ಯರಾದ ರೋಷನ್ ಡೋಣಿ, ಎಂಎ ಮೇತ್ರಿ, ಕಾಸಿಂ ಅಲಿ ಮನ್ಸೂರ್, ಮೈನು ಕುರ್ತಿ, ಶಫೀಕಾ ಇನಾಮ್ದಾರ್, ದಾದಾ ಎತ್ತಿನಮನಿ, ಆಫ್ತಾಬ್ ಮಣಿಯಾರ, ಸದ್ದಾಂ ಗುರ್ಗುಂಟ, ಬಾಬಾ ಯಕೀನಾ, ಮೆಹಬೂಬಾ ಯಕೀನಾ, ಪರ್ವೀನ್ ಮಣಿಯಾರ, ನೂರಾ ನಮಾಜ್ ಕಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಭಸ್ವಾವಳಗಿ, SCNT news, Talikoti. ಮಣಿ
ಈ ಶ್ರಾವಣ ತಿಂಗಳ ಪ್ರಯುಕ್ತ ತಂದೆಯ ತಾಯಿಯ ಸ್ಮರಣಾರ್ಥ ಈ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಂಡಿದ್ದೇನೆ. ನಾನು ಈ ಕೆಲಸವನ್ನು 12 ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೇನೆ. ಮಾಡುವ ಪುಣ್ಯ ಕೆಲಸ ಬಹಳ ಇತ್ತು. ಆದರೆ ಈ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ನಾನು ಮಾಡಲು ಇಷ್ಟಪಟ್ಟಿದ್ದು, ಬಹಳಷ್ಟು ಜನರು ತನ್ನ ತಂದೆ ತಾಯಿಯವರಿಗೆ ಆಪರೇಷನ್ ಮಾಡಲಾರ್ದೆ ನೋಡಿದ್ದೆ. ಕೆಲವು ಗಂಡಂದಿರು ತನ್ನ ಹೆಂಡತಿಗೆ ಆಪರೇಷನ್ ಮಾಡಲಾರ್ದೆ ನೋಡಿದ್ದೆ. ಅದಕ್ಕೆ ನಾನು ಈ ಪುಣ್ಯದ ಕೆಲಸ ಮಾಡಬೇಕನ್ನೋದು ತೀರ್ಮಾನ ತಗೊಂಡೆ. ನಾನು ಶಸ್ತ್ರಚಿಕಿತ್ಸೆ ಮಾಡ್ತಾ ಬಂದಿದ್ದು 12 ವರ್ಷ ಮೊದಲ 30 ಜನರಿಗೆ, ಈಗ ಬಂದು 300 ಅಥವಾ 200 ಜನರಿಗೆ ಈ ಶಸ್ತ್ರಚಿಕಿತ್ಸೆ ತಲುಪಿದೆ. ಅಂದಾಜು ಈಗ ತಾಳಿಕೋಟೆಯಲ್ಲಿ 9ನೇ ತಾರೀಕು ಈ ಕಣ್ಣಿನ ತಪಾಸಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಪೇಷಂಟ್ ಆಪರೇಷನ್ ಸೆಲೆಕ್ಟ್ ಮಾಡಿದ 100 ಜನರಿಗೆ, ಆದ್ರೆ ತಪಾಸಣೆ ಆಗೋದು 200 ಜನ ಅಥವಾ 250 ಜನ ಆಗ್ತಾ ಇದೆ. ಅದರಲ್ಲಿ ಆಹಾರಗೊಂಡವರಿಗೆ ಆಪರೇಷನ್ ಮಾಡ್ತಾ ಇದ್ದೇವೆ. ನಾನು ಈ ಬಡವರಿಗೆ ಆಪರೇಷನ್ ಮಾಡ್ತಾ ಇದ್ದಿದ್ದು ಏನು ರಾಜಕೀಯ ಉದ್ದೇಶ ಇಲ್ಲ, ಮತ್ತೆ ಬೇರೆ ಏನೂ ಉದ್ದೇಶನೂ ಇಲ್ಲ. ಮಾಡ್ತಾ ಇದ್ದಿದ್ದು ಈ ಆಪರೇಷನ್ ಮಾಡ್ಕೊಂಡವರು ನನ್ನ ತಾಯಿ ತಂದೆಗೆ ಆಶೀರ್ವಾದ ಮಾಡ್ಲಿ ಅನ್ನೋದು ಒಂದು ಉದ್ದೇಶಕ್ಕೆ ಮಾಡ್ತಾ ಇದ್ದೀನಿ, ಬೇರೆ ನಂದು ಏನೋ ಉದ್ದೇಶ ಇಲ್ಲ.
ಯಾವ ಆಸ್ಪತ್ರೆ ಕೂಡ ಮಾಡ್ತಾ ಇದ್ದಾರೆ?
ನಾನು ಇಲ್ಲಿಂದ ಅವರಿಗೆ, ನಮ್ಮ ತಾಯಿಂದರಿಗೆ, ಅಕ್ಕ ತಂಗಿಯವರಿಗೆ ಮನೆಯಲ್ಲಿಂದ ಕರ್ಕೊಂಡ್ಬಂದು ಇಲ್ಲಿ ಚೆಕಪ್ ಮಾಡಿ ಅವರಿಗೆ ಊಟ ನಾಷ್ಟ ಉಚಿತವಾಗಿ ಕೊಟ್ಟು ಬಿಜಾಪುರ ಕರ್ಕೊಂಡು ಹೋಗಿ ಅವರಿಗೆ ಆಪರೇಷನ್ ಮಾಡಿಸಿ ಹೊಳ್ಳಿ ಅನುಗ್ರಹ ಆಸ್ಪತ್ರೆಯಿಂದ ವಾಪಸ್ ಕರೆತರುವುದು ಜುಮ್ಮೆದಾರಿ ತಗೊಂಡಿದ್ದೇನೆ. ನನಗೆ ಈ ಕೆಲಸದಲ್ಲಿ, ಈ ಪುಣ್ಯ ಕಾರ್ಯದಲ್ಲಿ ನಮ್ಮ ಪ್ರಭುಗಳ ಲಿಂಗದಲ್ಲಿ ಚಪ್ಪನವರು ಅವರ ಸಹಾಯ ಹಸ್ತನೂ ಬಹಳ ಇದೆ. ಅವರು ನನಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ ಇದರಲ್ಲಿ. ಅವ್ರದ್ದು ಋಣ ತೀರ್ಸ್ಲಿಕ್ಕೆ ನನಗೂ ಆಗೋದಿಲ್ಲ. ಕೆಲವೊಂದು ಟೈಮ್ ನನಗೆ ಆಸ್ಪತ್ರೆಗೆ ಹೋಗಲು ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ನಾ ಬರುತ್ತನ ಅವರು ಊಟ ಕೊಟ್ಟಿದ್ದು ನಾ ಉದಾಹರಣೆನೂ ಇದೆ. ಅವರು ಪೇಷಂಟ್ಗಳಿಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ಅವ್ರದ್ದು ಉಪಕಾರ ಇದರಲ್ಲಿ ಬಹಳ ಇದೆ. ನಾನು ಹೀಗೆ ಹೆಚ್ಚಿಗೆ ಹೇಳಲು ಇಷ್ಟಪಡಂಗಿಲ್ಲ ಅವ್ರ ಬಗ್ಗೆ. ಮುಂದೆ ಬರುವುದರಲ್ಲಿ ಅವ್ರಿಗೂ ಸಾರ್ವಜನಿಕರು ಅವರು ರಾಜಕೀಯದಲ್ಲಿ ಬರುವುದು ಇಷ್ಟಪಟ್ಟಿದ್ದಾರೆ. ಸಮಯ ಸಂದರ್ಭ ಬಂದ್ರೆ ಅವ್ರ ಉಪಕಾರ ನಿಮ್ಮ ಮ್ಯಾಗಿರುತ್ತೆ, ನಮ್ಮ ಮ್ಯಾಗಿರುತ್ತೆ. ಒಂದು ಸಮಯ ಸಂದರ್ಭ ಬಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕನ್ನೋದು ಒಂದು ಇದರಿಂದ ನಾನು ಒಂದ್ ಎರಡು ಮಾತು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಎರಡನೇದು, ನಾನು ರಂಜಾನ್ ತಿಂಗಳಲ್ಲಿ ಕಿಟ್ ಕೊಡ್ತಾ ಇದ್ದೇನೆ ಹಬ್ಬ ಆಚರಿಸ್ಲಿಕ್ಕೆ. ಬಡವರು ಹಬ್ಬ ಮಾಡಿದರೆ ನಾ ಹಬ್ಬ ಮಾಡಿದಂಗೆ ನಾ ತಿಳ್ಕೊಂಡಿದ್ದೆ. ಈಗ ಬಡವರು ಈ ತಾಯಿ ತಂದೆ ತಂಗಿಯರು ಅಕ್ಕ ತಂಗಿಯರಿಗೆ ಬಂದಿದ್ದಾರೆ. ಅವ್ರು ಆಪರೇಷನ್ ಮಾಡ್ಕೊಂಡು ಸಂತೋಷದಿಂದ ನಾವು ತಾಯಿ ತಂದೆಗೆ ಆಶೀರ್ವಾದ ಮಾಡಿದ್ರೆ ಸಾಕು. ಕೆಲವೊಂದು ಉದಾಹರಣೆ ನಾನು ನೋಡಿದ್ದೀನಿ, ಯಾರು ಆಪರೇಷನ್ ಮಾಡ್ಕೊಂಡಾರ ಅಕಲ್ಪ ನನಗೆ ಬಾಜಾರ್ದಾಗ ಭೇಟಾದ್ರೆ ನನ್ನ ಹಣಿಗೆ ಮುತ್ತು ಕೊಟ್ಟಿದ್ದು ಉದಾಹರಣೆ ಬಹಳ ಅದಾವ. ಅಷ್ಟೇ ಸಾಕು ನನ್ಗೆ, ಅದಕ್ಕಿಂತ ಸಂತೋಷ ನನಗೇನು ಬೇಕಾಗಿಲ್ಲ.
ಇದ್ರ ಜೊತೆ ನೀವು ಏನೇನ್ ಫ್ರೀ ಕೊಡಕತ್ತೀರಿ? ಚಸ್ಮಾ ಚಿಕಿತ್ಸೆ?
ಚಶ್ಮಾ ಆಹಾರಗೊಂಡಿರ್ತಾರ ಅವ್ರಿಗೆ ಚಶ್ಮಾ, ಆಪರೇಷನ್ ಆಹಾರಗೊಂಡಿರ್ತಾರೆ ಅವ್ರಿಗೆ ಆಪರೇಷನ್ ಮಾಡಿ ಡೋರ್ ಟು ಡೋರ್ ಕರ್ಕೊಂಡು ಹೋಗಿ ಕರ್ಕೊಂಡು ಬರುವಂತದ್ದು ವ್ಯವಸ್ಥೆ ಮಾಡಿದ್ದೆ. ಮತ್ತು ಅದು ಅವರಿಗೆ ಇನ್ನುವರೆಗೆ ನನ್ಗೆ ಯಾವ ಕಂಪ್ಲೇಂಟ್ ಬಂದಿಲ್ಲ. ನಮ್ಗೆ ಇಂಥ ತ್ರಾಸ ಆಗಿದೆ ಅಂತ ಇನ್ನುವರೆಗೆ 12 ವರ್ಷದಿಂದ ನನ್ಗೆ ಯಾರು ಹೇಳಿಲ್ಲ. ಮತ್ತೆ ನಾನು ಈ ಕೆಲಸದಲ್ಲಿ ನಂಗೆ ಬಹಳಷ್ಟು ತಾಳಿಕೋಟೆ ಪಟ್ಟಣದಲ್ಲಿ ಮತ್ತು ಮಂಗಳೂರು ಪಟ್ಟಣದಲ್ಲಿ ಬಹಳ ದೋಸ್ತರು ಸರ್ಕಾರ ಸಹಾಯ ಮಾಡಿದ್ದಾರೆ. ಅವ್ರ ಹೆಸರನ್ನು ಬೇಕಾದ್ರೆ ಅವ್ರ ಪದ್ಧತಿಗೆ ಬಂದವರಿಗೆ ರೆಸ್ಪೆಕ್ಟ್ ಕೊಟ್ಟು ನಂಬರ್ ಫೋಟೋ ಆಧಾರ್ ಕಾರ್ಡ್ ಅವ್ರ ಹೆಸರು ನೋಂದಾಯಿಸ್ಕೊಂಡಿದ್ದಾರೆ. ಅವ್ರದ್ದು ಸಹಾಯ ಈ ಕೆಲಸದಲ್ಲಿ ಬಹಳ ಇದೆ. ಆ ಅಲ್ಲಾಹನಲ್ಲಿ ನಾನು ಪ್ರಾರ್ಥನೆ ಮಾಡುತ್ತೇನೆ, ಅಲ್ಲಾಹ್ ಅವರು ಕೆಲಸ ಮಾಡಿದ್ರೆ ಅವ್ರಿಗೆ ಒಳ್ಳೆ ಬಯಸುತ್ತೇನೆ.
ಬೇಡ.